ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಸುಗ್ರೀವನ ಆಜ್ಞೆಯಂತ ಎಲ್ಲ ಕಪಿವೀರರು ಕೂಡ ಒಂದೊಂದು ದಿಕ್ಕಿಗೆ ಸೀತೆಯನ್ನು ಹುಡುಕಲಿಕ್ಕೆ ಅಂತ ಹೋಗ್ತಾರೆ. ದಕ್ಷಿಣ ದಿಕ್ಕಿಗೆ ತಾರ, ಅಂಗದ, ಜಾಂಬವಂತ, ಹನುಮಂತ ಮೊದಲಾದಂತಹ 4 ಕೋಟಿ ಒಂದು ಕಪಿಗಳ ಸೈನ್ಯ ಅಲ್ಲಿ ಬರುತ್ತೆ. ಬಂದಾಗ ಹುಡುಕ್ತಾರೆ, ಸಿಗೋದಿಲ್ಲ. ಕೊನೆಗೆ ಒಂದು ಮಯ ನಿರ್ಮಾಣ ಮಾಡಿದಂತಹ ಅದ್ಭುತವಾದಂತಹ ಗುಹೆ ಸಿಗುತ್ತೆ, ಬಂಗಾರದಿಂದ ಕೂಡಿದಂತಹ ಗುಹೆ. ತಾರ ಹೇಳ್ತಾನೆ, ನಾವಿಲ್ಲೇ ಇದ್ಬೇಡ, ವಾಪಸ್ ಹೋದ್ರೆ ಸುಗ್ರೀವ ನಮ್ಮನ್ನ ಕೊಲ್ಲಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ, ಸಾಕ್ಷಾತ್ ತನ್ನ ಅಣ್ಣನನ್ನೇ ಕೊಂದಂತಹ ವ್ಯಕ್ತಿ, ಹಾಗಾಗಿ ನನ್ನನ್ನು ಕೊಲ್ಲಲಿಕ್ಕೆ ನಿಮ್ಮನ್ನು ಕೊಲ್ಲಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ ಅವನು, ಹಾಗಾಗಿ ಇಲ್ಲೇ ಆರಾಮವಾಗಿ ಇದ್ಬಿಡೋಣ, ಯಾವುದಕ್ಕೂ ಕಡಿಮೆ ಇಲ್ಲ ಈ ಗುಹೆ ಎಂಬುದಾಗಿ ಎಲ್ಲ ಅನೇಕ ಮಾತುಗಳನ್ನ ಹೇಳ್ತಾರೆ ಎಲ್ಲ ಕಪಿವೀರರಿಗೆ. ಆ ಸಂದರ್ಭದಲ್ಲಿ ಯಾವ ಅಲ್ಲಿದ್ದಂತಹ ಅಂಗದ ಏನು ರಿಪ್ಲೈ ಮಾಡಿದ, ಅದೇ ರೀತಿಯಾಗಿ ಜಾಂಬವಂತ ಮುಂತಾದಂಥವ್ರು ಏನು ಹೇಳಿದರು ಅಂತ ಆಚಾರ್ಯರ ಮುಂದೆ ತಿಳಿಸ್ತಾ ಹೋಗ್ತಾರೆ. 40ನೇ ಶ್ಲೋಕದಿಂದ ಪ್ರಾರಂಭ ಇವತ್ತು. ಇತೀರಿತಂ ಮಾತುಲ ವಾಕ್ಯಮಾಶು ಸ ಆದದೆ ವಾಲಿ ಸುತೋಪಿ ಸಾದರಂ ಉವಾಚ ವಾಕ್ಯಂ ಚ ನನೋ ಹರೀಶ್ವರಃ ಕ್ಷಮೀ ಭವೇತ್ ಲಂಘಿತ ಶಾಸನಾನಾಂ. ರಾಜ್ಯಾರ್ಥಿನಾ ಯೇನ ಹಿ ಘಾತಿತೋಗ್ರಜೋ ಹೃತಾಶ್ಚ ದಾರಾಃ ಸುನೃಶಂಸಕೇನ ಸನಃ ಕಥಂ ರಕ್ಷತಿ ಶಾಸನಾತಿಗಾನ್ ನಿರಾಶ್ರಯಾನ್ ದುರ್ಬಲಕಾನ್ ಬಲೆ ಸ್ಥಿತಃ. ಪದಚ್ಛೇದ. ಇತಿ ಈರಿತಂ ಮಾತುಲವಾಕ್ಯಂ ಆಶು ಸಹ ಆದದೆ ವಾಲಿಸುತಃ ಅಪಿ ಸಾದರಂ ಉವಾಚ ವಾಕ್ಯಂ ಚ ನ ನಃ ಹರೀಶ್ವರಃ ಶಮಿ ಭವೇತ್ ಲಂಘಿತ ಶಾಸನಾನಾಂ ರಾಜ್ಯಾರ್ಥಿನ ಯೇನ ಹಿ ಘಾತಿತಃ ಅಗ್ರಜಃ ಹೃತಾಃ ಚ ದಾರಾಃ ಸುನೃಶಂಸಕೇನ ಸಹ ನಃ ಕಥಂ ರಕ್ಷತಿ ಶಾಸನಾತಿಗಾನ್ ನಿರಾಶ್ರಯಾನ್ ದುರ್ಬಲಕಾನ್ ಬಲೆ ಸ್ಥಿತಃ. ಸಂಸ್ಕೃತದಲ್ಲಿ ನ ಅಂದ್ರೆ ಇಲ್ಲ, ಬೇಡ ಅನ್ನುವ ಅರ್ಥ, ನೆಗೆಟಿವ್. ನಹ ಅಂತಂದ್ರೆ ನಮಗೆ ಅಂತ ಅರ್ಥ. ನ ಮತ್ತು ನಹ ಅದಕ್ಕೆ ಡಿಫ್ರೆನ್ಸ್ ಎಷ್ಟು? ನ ಅಂದ್ರೆ ಬೇಡ, ಇಲ್ಲ ಅಂತ ಅರ್ಥ. ನಹ ಮುಂದೆ ವಿಸರ್ಗ ಬಂದ್ಬಿಟ್ರೆ ನಮಗೆ ಅಂತ ಅರ್ಥ. ಇಲ್ಲಿ ಉವಾಚ ವಾಕ್ಯಂ ಚ ನನೋ ಹರೀಶ್ವರ ಅಂತಿದೆ. ಇಲ್ಲಿ ನ ಅಂತಂದ್ರೆ ಇಲ್ಲ ಅಂತ, ನಹ ಅಂತಂದ್ರೆ ನೋ ಅಂದ್ರೆ ನಮಗೆ ಅಂತ. ಹಾಗೆ ಇಲ್ಲಿ ಸನಃ ಕಥಂ ರಕ್ಷಿತಿ ಅಂತಿರುವಂತಹ ನಹ ಅನ್ನೋದಕ್ಕೆ ನಮಗೆ, ನಮ್ಮನ್ನು ಅಂತ ಅರ್ಥ. ಆಗಿದ್ದೇನು ಅಂತಂದ್ರೆ ಇತೀರಿತಂ ಮಾತುಲ ವಾಕ್ಯಮಾಶು, ಹೀಗೆ ತಾರ ಹೇಳ್ತಾ ಇದ್ದಾನೆ. ತಾರ ಯಾರು? ಅದು ಸಾಮಾನ್ಯ ಕಪಿ ಅಲ್ಲ, ಬೃಹಸ್ಪತ್ಯಾಚಾರ್ಯರ ಅವತಾರ. ಅಂತಹ ತಾರ ಈ ರೀತಿಯಾಗಿ ಹೇಳಿದಾಗ ಮಾತುಲ ವಾಕ್ಯಂ, ಸೋದರ ಮಾವ ಹೇಳಿದಂತಹ ಈ ಮಾತನ್ನ, ಅಂಗದನಿಗೆ ತಾರ ಸೋದರ ಮಾವ, ಅವನು ಹೇಳಿದಂತಹ ಮಾತನ್ನು ವಾಲಿಸುತಃ ಅಪಿ ಸಾದರಂ ಆದದೆ, ವಾಲಿಯ ಮಗನಾದಂತಹ ಅಂಗದನೂ ಕೂಡ ಸಾದರಂ ಮನಃಪೂರ್ವಕವಾಗಿ ಆದದೆ ಒಪ್ಪಿಕೊಂಡ. ಹೌದು, ಇದು ಸರಿಯಾದಂತಹ ಮಾತು. ಯಾಕೆ ಅಂತಂದ್ರೆ ಹರೀಶ್ವರ ನಕ್ಷಮಿ, ಹರೀಶ್ವರ ಅಂದ್ರೆ ಸುಗ್ರೀವ ಉಲ್ಲಂಘಿತ ಶಾಸನಾನಂ, ಅವನ ಶಾಸನವನ್ನು ಉಲ್ಲಂಘನೆ ಮಾಡಿದಂತಹ, ಅವನ ಆಜ್ಞೆಯನ್ನು ಮೀರಿದಂತಹ ನಮ್ಮನ್ನ ಖಂಡಿತವಾಗಿಯೂ ನ ಕ್ಷಮಿ, ಕ್ಷಮಿಸೋದಿಲ್ಲ.
ಹಾಗಾಗಿ ನಾವು ಸುಗ್ರೀವನ ಹತ್ತಿರ ಹೋಗುವುದಕ್ಕಿಂತ ಇಲ್ಲೇ ಇದ್ದುಕೊಂಡೇನೆ ಈ ಯಾವ ಮಯ ನಿರ್ಮಿತವಾದಂತಹ ಬಿಲದಲ್ಲಿ ರಾಜ್ಯಭಾರವನ್ನು ಮಾಡೋದು ಉಚಿತ ಅಂತ ಮನಃಪೂರ್ವಕವಾಗಿ ಹೇಳಿದ. ಅಂತಂದ್ರೆ ಆಚಾರ್ಯರು ಹೇಳಿದಂತಹ ಮಾತು ಸಾದರಂ. ಸುಮ್ಮನೆ ಅವನೇನೋ ಹೇಳಿದ, ಇವನೇನೋ ತಕ್ಷಣ ಒಪ್ಕೊಂಡ್ಬಿಟ್ಟ, ಬಾಲಬುದ್ಧಿಯವನು ಅಂಗದ ಚಿಕ್ಕವನು ಅಂತ ಅವನು ಸುಮ್ಮನೆ ಹಾಗೆ ಹೇಳಿಲ್ಲ. ಸಾದರಂ ಮನಃಪೂರ್ವಕವಾಗಿ ಅದನ್ನ ಒಪ್ಪಿಕೊಂಡ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ವಾಲಿ ಅಂಗದ ಹೇಳುವಂತಹ ಮಾತು, ರಾಜ್ಯಾರ್ಥಿನ ಏನಹಿ ಘಾತಿತೋಗ್ರಜಃ. ಇವತ್ತು ಎಷ್ಟೇ ತಾನು ಅಂಗದ ರಾಜ್ಯ ಯುವರಾಜ ಪದವಿಯಲ್ಲಿ ಇದ್ದರೂ ಕೂಡ ಸಹಜವಾಗಿ ಸುಗ್ರೀವನ ಮೇಲೆ ಒಂದಷ್ಟು ಸಿಟ್ಟು ಇದ್ದೇ ಇರುತ್ತೆ. ಯಾಕೆಂದ್ರೆ ಸ್ವತಃ ತನ್ನ ತಂದೆಯನ್ನ ಕೊಲ್ಲಿಸಿದಂತಹ ವ್ಯಕ್ತಿ, ಅದು ಕೂಡ ಚಿಕ್ಕಪ್ಪನಾಗಿದ್ದುಕೊಂಡು ತನ್ನ ಅಣ್ಣನನ್ನೇ ಕೊಲ್ಲಿಸಿದಂತಹ ವ್ಯಕ್ತಿ, ಸಹಜವಾಗಿ ಒಂದು ಸಿಟ್ಟು ಅಂತರಂಗದಲ್ಲಿ ಇದ್ದೇ ಇರುತ್ತೆ, ಅದು ವ್ಯಕ್ತವಾಗದೆ ಹೋದ್ರು ಕೂಡ. ಅವನು ಹೇಳ್ತಾನೆ, ರಾಜ್ಯಾರ್ಥಿನ ಏನಹಿ ಘಾತಿತೋಗ್ರಜಃ, ರಾಜ್ಯದ ಮೇಲಿನ ಆಸೆಯಿಂದಾಗಿ ಅಗ್ರಜನನ್ನೇ, ಸ್ವಂತ ತನ್ನ ಅಣ್ಣನನ್ನೇ ಕೊಲ್ಲಿಸಿದಂಥವನು ಆ ಸುಗ್ರೀವ. ಹೃತಾಶ್ಚದಾರಾಹ ಸುನೃಶಂಸಕೇನ, ಅವನೆಂಥವನು ಸುನೃಶಂಸಕ. ನೃಶಂಸಕ ಅಂತಂದ್ರೆ ಕ್ರೂರಿ ಅಂತ. ಸುನೃಶಂಸಕ ಅಂದ್ರೆ ಅತ್ಯಂತ ಕ್ರೂರಿಯಾದಂತಹ ವ್ಯಕ್ತಿ. ಹೃತಾಶ್ಚದಾರಾಹ, ಅವರ ಹೆಂಡತಿಯನ್ನು ತಾನೇ ಮಾಡಿದ, ಇಟ್ಟುಕೊಂಡು ಬಿಟ್ಟ, ಅರ್ಥಾತ್ ತನ್ನ ತಾಯಿಯನ್ನೇ, ಬೇರೆ ಯಾರೂ ಅಲ್ಲ, ವಾಲಿಯ ಹೆಂಡತಿ ಅಂದ್ರೆ. ಸನಕ್ಕತಂ ರಕ್ಷತೆ ಶಾಸನಾತಿಗಾನಿ, ಇಂತಹ ಪರಮ ದುಷ್ಟನಾದಂತಹ ಈ ಸುಗ್ರೀವ ಅವನ ಆಜ್ಞೆಯನ್ನು ಮೀರಿದಂತಹ ನಮ್ಮನ್ನು ಹೇಗೆ ಕಥಂ ರಕ್ಷತಿ, ಹೇಗೆ ರಕ್ಷಣೆ ಮಾಡ್ತಾನೆ? ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ಮೊದಲೇ ನಾವೆಂಥವರು, ನಿರಾಶ್ರಯ, ನಮ್ಗೆ ಯಾರು ಹಿಂದೆ ಮುಂದೆ ಅಂತಿಲ್ಲ. ಹೇಳುವಂತ ಮಾತು ನೋಡಿ ಅಂಗದನದು, ಇದ್ದಿದ್ದೊಬ್ಬ ನಮ್ಮ ತಂದೆ ಅಂತ ನನಗೆ ಗಟ್ಟಿಯಾದಂತಹ ಧೈರ್ಯ, ನಾ ತಂದೆಯನ್ನೇ ಸಂಹಾರ ಮಾಡಿಸಿಬಿಟ್ಟ, ತಾಯಿ ಸುಗ್ರೀವನ ಕಡೆ ಹೋಗ್ಬಿಟ್ಟಿದ್ದಾಳೆ. ಹೀಗೆ ನಿರಾಶ್ರಯರು ನಾವು, ನಮ್ಗೆ ಯಾರು ಆಶ್ರಯರು ಅಂತಿಲ್ಲ. ಮತ್ತೆ ಸರಿ, ನಮ್ಗೇನೋ ಭಾರಿ ಬಲ ಇದೆ, ಸುಗ್ರೀವನ ಮೇಲೆ ಹೋಗಿ ಹೋರಾಡಬಹುದು ಅಂತಂದ್ರೆ ಅದು ಸಾಧ್ಯ ಇಲ್ಲ. ಯಾಕೆ? ನಾವು ದುರ್ಬಲರು. ಸುಗ್ರೀವ ಸ್ವತಃ ಅವನೊಬ್ಬ ಬಲಿಷ್ಠ, ವಾಲಿಗಿಂತ ಬಲ ಕಡಿಮೆ ಇದ್ದರೂ ಕೂಡ ಅಂಗದಾದಿಗಳಿಗಿಂತ ಅವನು ಬಲಿಷ್ಠ. ಅಷ್ಟು ಮಾತ್ರ ಅಲ್ಲ, ಈಗ ಅವನಿಗೆ ರಾಮ ಲಕ್ಷ್ಮಣರ ಬಲವೂ ಇದೆ. ಹಾಗಾಗಿ ನಿರಾಶ್ರಯರಾದಂತಹ ದುರ್ಬಲರಾದಂತಹ ನಮ್ಮಂತಹ ವ್ಯಕ್ತಿಗಳು ಅವನ ಶಾಸನವನ್ನು ಮೀರಿ ನಡೆದರೆ ಬಲೇ ಸ್ಥಿತಃ, ಪವರ್ನಲ್ಲಿ ಇರುವಂತಹ ಆ ವ್ಯಕ್ತಿ ಸುಗ್ರೀವ ನಮ್ಮನ್ನು ಹೇಗ್ ತಾನೇ ರಕ್ಷಣೆ ಮಾಡ್ತಾನೆ, ಖಂಡಿತವಾಗಿಯೂ ನಮ್ಮನ್ನು ಕೊಂದೇ ಹಾಕ್ತಾನೆ ಅಂತ ತನ್ನ ಅಂತರಂಗದಲ್ಲಿ ಇದ್ದಂತಹ ಮಾತುಗಳನ್ನ ಒಂದೊಂದಾಗಿ ಒಂದೊಂದಾಗಿ ಅಂಗದ ಹೊರಗಡೆ ಹಾಕ್ತಾ ಇದ್ದಾನೆ. ಹೀಗೆ ತನ್ನ ಸೋದರ ಮಾವ ಹೇಳಿದಂತಹ ಮಾತಿಗೆ ಅಸ್ತು, ಹಾಗೆ ಆಗಲಿ, ನಾನು ವ್ಯವಸ್ಥೆ ಮಾಡ್ತೇನೆ ಎಲ್ಲ ಅಂತ ಹೇಳ್ತಾ ಇದ್ದಾನೆ. ಯಾಕೆಂದ್ರೆ ಈಗ ಅಂಗದನೇ ರಾಜ ಅವರಿಗೆ, ಯಾಕಂದ್ರೆ ಯುವರಾಜ ಪಟ್ಟದಲ್ಲಿ ಇದ್ದಾನೆ. ಹಾಗಾಗಿ ಇಲ್ಲಿ ಅವನನ್ನೇ ರಾಜನನ್ನಾಗಿ ಮಾಡಬಹುದು ಅಂತ ಅಲ್ಲಿ ಅಂಗದ ಯಾವಾಗ ಓಕೆ ಅಂತ ಹೇಳಿದ, ಎಲ್ಲರೂ ಓಕೆ ಅಂತ ಹೇಳ್ಬಿಟ್ರು.
ಇತೀರಿತೆ ಶಕ್ರಸುತಾತ್ಮಜೇನ ತಥೇತಿ ಚೋಚುಹು ಸಹ ಜಾಂಬವನ್ಮುಖಾಃ ಸರ್ವೇಪಿ ತೇಷಾಂ ಅಥ ಚೈಕಮತ್ಯಂ ದೃಷ್ಟ್ವಾ ಹನುಮಾನ್ ಇದಮಾಬಭಾಷೆ. ಪದಚ್ಛೇದ. ಇತಿ ಈ ರೀತಿ ಶಕ್ರಸುತಾತ್ಮಜೇನ ತಥಾ ಇತಿ ಹ ಊಚುಹು ಸಹಜಾಂಬವನ್ಮುಖಾಃ ಸರ್ವೇ ಅಪಿ ತೇಷಾಂ ಅಥ ಚ ಏಕಮತ್ಯಂ ದೃಷ್ಟ್ವಾ ಹನುಮಾನ್ ಇದಂ ಆಬಭಾಷೆ. ಹಾಗೇ ಆಗಲಿ ಅಂತ ಶಕ್ರಸುತ ಆತ್ಮಜ ಇಂದ್ರ, ಶಕ್ರಸುತ ಅಂದ್ರೆ ಇಂದ್ರ, ಶಕ್ರಸುತ ಅಂತಂದ್ರೆ ವಾಲಿ, ಶಕ್ರ ಅಂದ್ರೆ ಇಂದ್ರ, ಶಕ್ರಸುತ ಅಂದ್ರೆ ವಾಲಿ, ಅವನ ಆತ್ಮಜ ಮಗ ಅಂದ್ರೆ ಯಾವ ಅಂಗದ. ಅಂಗದ ಈ ರೀತಿ ಹೇಳಿದಾಗ ಜಾಂಬವನ್ಮುಖಾಹ ತಥೇತಿ ಚೋಚುಹು, ಬೇರೆ ಯಾರೋ ಸಾಮಾನ್ಯರು ಓಕೆ ಅಂತ ಹೇಳ್ಬಿಟ್ಟಿದ್ರೆ ಅದು ಅಷ್ಟೊಂದು ದೊಡ್ಡ ವಿಷಯ ಆಗ್ತಾ ಇರ್ಲಿಲ್ಲ. ಹಿರಿಯನಾದಂತಹ ಜಾಂಬವಂತನೇ ಮೊದಲಾದಂತಹ ಎಲ್ಲರೂ ಕೂಡ ಸರಿ ಹಾಗೆ ಆಗ್ಲಿ, ನಮ್ಮ ಅಭಿಪ್ರಾಯ ಅದೇ ಇದೆ, ಇಲ್ಲೇ ಇಲ್ಲೇ ಇದ್ಬೋಣ ಅಂತ ತಥೇಚಿ ಚೋಚುಹು ಸಹ ಜಾಂಬವನ್ಮುಖ, ಜಾಂಬವಂತನೇ ಮೊದಲಾದ ಎಲ್ಲರೂ ಕೂಡ ಒಮ್ಮತವನ್ನ ಹೇಳಿಬಿಟ್ರು. ಈ ರೀತಿಯಾಗಿ ಹೇಳಿದಾಗ ತೇಷಾಂ ಐಕಮತ್ಯಂ, ಅವರ ಒಂದೇ ಅಭಿಪ್ರಾಯವನ್ನ, ಅವರ ಐಕ್ಯವನ್ನ, ಅವರ ಅಭಿಪ್ರಾಯವನ್ನ ಕೇಳಿದಂತಹ ನೋಡಿದಂತಹ ಹನುಮಂತ ಈಗ ಮಾತನಾಡ್ತಾ ಇದ್ದಾನೆ. ಇದಂ ಆಬಭಾಷೆ, ಹೀಗೆ ಹೇಳಿದ. ಇಷ್ಟೆಲ್ಲಾ ಮಾತನಾಡೋ ತನಕ ಸುಮ್ಮನೆ ಇದ್ದ ಹನುಮಂತ. ಯಾರ್ಯಾರ ಮನಸ್ಸಿನಲ್ಲಿ ಏನೇ ಇದೆ ಅಂತ ಬರ್ಲಿ ಬರ್ಲಿ ಅಂತ ಕಾಯ್ತಾ ಇದ್ದ. ಯಾವಾಗ ಎಲ್ಲರ ಮನಸ್ಸಲ್ಲಿರುವಂತಹ ಅಭಿಪ್ರಾಯ ಹೊರಗಡೆ ಬಂತೋ ಆವಾಗ ಹನುಮಂತ ತನ್ನ ಅಭಿಪ್ರಾಯವನ್ನ, ತನ್ನ ಮಾತನ್ನ, ತನ್ನ ಎಚ್ಚರಿಕೆಯನ್ನ ಹೇಳ್ತಾ ಇದ್ದಾನೆ. ವಿಜ್ಞಾತಮೇತದ್ಹಿ ಮಯಾಂಗದಸ್ಯ ರಾಜ್ಯಾಯ ತಾರಾಭಿಹಿತಂ ಹಿ ವಾಕ್ಯಂ ಸಾಧ್ಯಂ ನ ಚೈತನ್ನ ಹಿ ವಾಯುಸೂನು ರಾಮಪ್ರತೀಪಂ ವಚನಂ ಸಹೇತ. ನಚಾಹಮಾಕ್ರಷ್ಟುಂ ಉಪಾಯತೋಪಿ ಶಕ್ಯಃ ಕಥಂಚಿತ್ ಸಕಲೈಃ ಸಮೇತೈಃ ಸನ್ಮಾರ್ಗತೋ ನೈವ ಚ ರಾಘವಸ್ಯ ದುರಂತಶಕ್ತೇಃ ಬಿಲಮಪ್ರಧೃಶ್ಯಂ. ಪದಚ್ಛೇದ. ವಿಜ್ಞಾತಂ ಏತತ್ ಹಿ ಮಯಾ ಅಂಗದಸ್ಯ ರಾಜ್ಯಾಯ ತಾರಾಭಿಹಿತಂ ಹಿ ವಾಕ್ಯಂ ಸಾಧ್ಯಂ ನ ಚ ಏತತ್ ನ ಹಿ ವಾಯುಸೂನು ರಾಮಪ್ರತೀಪಂ ವಚನಂ ಸಹೇತ. ನ ಚ ಅಹಂ ಆಕ್ರಷ್ಟುಂ ಉಪಾಯತಃ ಅಪಿ ಶಕ್ಯಃ ಕಥಂಚಿತ್ ಸಕಲೈಃ ಸಮೇತೈಃ ಸನ್ಮಾರ್ಗತಃ ನ ಏವ ಚ ರಾಘವಸ್ಯ ದುರಂತಶಕ್ತೇಃ ಬಿಲಂ ಅಪ್ರಧೃಶ್ಯಂ. ಎಲ್ಲರ ಮಾತನ್ನ ಕೇಳಿ ಹನುಮಂತ ಹೇಳ್ತಾನೆ, ವಿಜ್ಞಾತ ಮೇತದ್ಹಿ, ನೀವೇನೇನ್ ಮಾಡ್ತಾ ಇದ್ದೀರಿ, ಯಾವ್ಯಾವ ಉದ್ದೇಶದಿಂದ ಮಾಡ್ತಿದ್ದೀರಿ ಎಲ್ಲ ನನಗೆ ಗೊತ್ತು ಅಂತ ಹೇಳ್ತಾನೆ. ಏನು ನಿಮ್ಮ ಉದ್ದೇಶ ಅಂತ ಹನುಮಂತ ಎಕ್ಸ್ಪ್ಲೋರ್ ಮಾಡ್ತಾನೆ ಅದನ್ನ. ನಾವ್ ಇಷ್ಟೆಲ್ಲ ನೋಡಿದಾಗ ನಮಗೆ ಸಹಜವಾಗಿ ಒಂದು ಸುಗ್ರೀವನ ಮೇಲೆ ಹೆದರಿಕೆಯಿಂದ ವಾಪಸ್ ನಾವು ಹೋಗ್ಬಿಟ್ರೆ ನಮ್ಮನ್ನ ಕೊಂದ್ಬಿಡ್ತಾನೆ, ಹಾಗೆ ಹೆದರಿಕೆಯಿಂದ ಈ ತಾರ ಅಂಗದ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಕಾಣಿಸುತ್ತೆ. ಆದರೆ ಒಳಗಿನ ಅಭಿಪ್ರಾಯವೇ ಬೇರೆ ಇತ್ತು ಅಂತ ಈ ಹನುಮಂತನ ಮಾತಿನಿಂದ ನಮಗೆ ಗೊತ್ತಾಗುತ್ತೆ. ನಿಜವಾದ ಉದ್ದೇಶ ಏನಂತ ಹನುಮಂತ ಹೇಳ್ತಾ ಇದ್ದಾನೆ, ವಿಜ್ಞಾತ ಮೇತದ್ಧಿ ಮಯ, ನನಗೆ ಗೊತ್ತು ಎಲ್ಲ. ಏನು? ಅಂಗದಸ್ಯ ರಾಜ್ಯಾಯ ತಾರಾಭಿಹಿತಂ ಹಿ ವಾಕ್ಯಂ. ಅಂಗದನಿಗೆ ಕಿಷ್ಕಿಂದ ಪಟ್ಟಣದ ರಾಜ್ಯ ಸಿಗಬೇಕು, ಕಿಷ್ಕಿಂದೆಗೆ ಮುಂದೆ ಅಂಗದ ರಾಜನಾಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ನೀವು ಈ ಎಲ್ಲಾ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಡ್ತಾನೆ.
ಉಳಿದವರಿಗೆ ಭಾರಿ ಆಶ್ಚರ್ಯ ಆಗ್ಬಿಡುತ್ತೆ. ತಾರಾ ಅಂಗದನಿಗೆ ಮಾತ್ರ ಇದು ಗೊತ್ತಿರುತ್ತೆ ಒಳಗಡೆ ಆಂತರ್ಯ, ಉಳಿದ ಕಪಿಗಳು ಭಾರಿ ಆಶ್ಚರ್ಯ ಆಗ್ಬಿಡುತ್ತೆ. ಅಲ್ಲ, ನಾವೆಲ್ಲ ಏನಕ್ಕೋಸ್ಕರ ಅನ್ಕೊಂಡಿದ್ವಿ, ಸಹಜವಾಗಿ ಸುಗ್ರೀವ ಹೋಗಿ ಹೋದ್ರೆ ಕೊಲ್ತಾನೆ, ಇಲ್ಲೇ ಸೇಫ್ ಆಗಿರ್ಬೋದು ಅನ್ಕೊಂಡ್ಬಿಟ್ಟಿದ್ವಿ. ಹನುಮಂತ ಹೇಳೋದ್ ನೋಡಿದ್ರೆ ಇದರಲ್ಲಿ ಬೇರೆ ಏನೋ ದುರುದ್ದೇಶ ಇದೆ ಅಂತ ಕಾಣಿಸುತ್ತಲ್ಲ ಅಂತ ಕಪಿಗಳ ಕಿವಿ ನೆಟ್ಟಗಾಗುತ್ತೆ. ರಾಜ್ಯಾಯ ತಾರಾಭಿಹಿತಂ ಹಿ ವಾಕ್ಯಂ, ಇದು ಅಂಗದನಿಗೆ ಕಿಷ್ಕಿಂದೆಯ ರಾಜ್ಯ ಸಿಗಬೇಕು ಅಂತ ಇದು ಮಾಡಿದಂತಹ ಉಪಾಯ ಅಂತ. ಏನು ಅಂಗದನಿಗೆ ಹೇಗೆ ಸಿಗುತ್ತೆ ರಾಜ್ಯ? ಇಲ್ಲಿ ಮಯ ನಿರ್ಮಾಣ ಮಾಡಿದಂತಹ ಬಿಲದಲ್ಲಿ ಹೋಗಿ ಕೂತ್ಕೊಂಡು ಇವರ ರಾಜ್ಯಭಾರ ಮಾಡ್ತಾ ಇದ್ರೆ ಎಲ್ಲೋ ದೂರ ಇರುವಂತಹ ಕಿಷ್ಕಿಂದೆಯ ರಾಜ್ಯ ಅಂಗದನಿಗೆ ಹೇಗೆ ಸಿಗುತ್ತೆ ಅಂತ ಪ್ರಶ್ನೆ ಬರುತ್ತೆ. ಹೇಗೆ ಅಂತಂದ್ರೆ ಹೀಗೆ, ಅದಕ್ಕೆ ರಾಮದೇವರು ಸುಗ್ರೀವನಿಗೆ ಆಜ್ಞೆ ಮಾಡಿದ್ದಾರೆ, ನನ್ನ ಹೆಂಡತಿನ ಹುಡುಕಿಸಿಕೊಡ್ಲೇಬೇಕು ಅಂತೆಲ್ಲ ಆಜ್ಞೆ ಮಾಡಿದ್ದಾರೆ. ಸುಗ್ರೀವನು ಹೇಳಿದ್ದಾನೆ. ತಾರನ ಐಡಿಯಾ ಏನು ಅಂತಂದ್ರೆ, ನಾವು ಒಂದು ವೇಳೆ ಸೀತೆಯನ್ನು ಹುಡುಕಿಕೊಂಡು ಬರದೆ ಇಲ್ಲೇ ಇದ್ದು ಬಿಟ್ರೆ ಸುಗ್ರೀವನ ಮೇಲೆ ಯಾರಿಗ್ ಸಿಟ್ಟು ಬರುತ್ತೆ? ರಾಮದೇವರಿಗೆ ಸಿಟ್ಟು ಬರುತ್ತೆ. ಏನೊಂದು ಸಿಟ್ಟು ಬರುತ್ತೆ? ಈ ಸುಗ್ರೀವ ನನ್ನ ಹೆಂಡತಿಯನ್ನು ಹುಡುಕಿಸುವಂತಹ ಕಾರ್ಯವನ್ನು ಮಾಡಲಿಲ್ಲ ಅಂತ ಸುಗ್ರೀವನ ಮೇಲೆ ಸಿಟ್ಟು ಬರುತ್ತೆ. ಯಾರಿಗೆ? ರಾಮದೇವರಿಗೆ. ಯಾವಾಗ ಬರುತ್ತೆ? ನಾವು ಇಲ್ಲಿಂದ ಹೋಗದೆ ಹೋದ್ರೆ. ಹಾಗಾಗಿ ರಾಮದೇವರು ಏನ್ ಮಾಡ್ತಾರೆ ಯಾವಾಗ? ಯಾಕೆಂದ್ರೆ ಲಕ್ಷ್ಮಣನ ಕೋಪ ನೋಡಿದ್ದಾರೆ ಎಲ್ಲರೂ ಕೂಡ, ರಾಮನ ಕೋಪ ನೋಡಿದ್ದಾರೆ, ಅದಕ್ಕಿಂತಲೂ ಹೆಚ್ಚಾಗಿ ಲಕ್ಷ್ಮಣನ ಕೋಪವನ್ನು ನೋಡಿದ್ದಾರೆ. ಹಾಗಾಗಿ ರಾಮ ಲಕ್ಷ್ಮಣರಿಬ್ಬರೂ ಕೂಡ ಸೇರಿಕೊಂಡು ಸಿಟ್ಟಿನಿಂದಾಗಿ ಸುಗ್ರೀವನನ್ನ ಕೊಂದು ಬಿಡ್ತಾರೆ. ಏನ್ ಮಾಡ್ತಾರೆ? ಸುಗ್ರೀವನನ್ನ ಕೊಂದು ಬಿಡ್ತಾರೆ. ಆವಾಗ ಏನಾಗುತ್ತೆ? ಸಹಜವಾಗಿ ನಾವು ಮುಂದೆ ಸೀತೆಯನ್ನು ಹುಡುಕಿ ಕೊಟ್ಟು ರಾಮದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂಗದನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಇಷ್ಟೆಲ್ಲ ಸಿಂಹಾಸನಕ್ಕೋಸ್ಕರ ಮಾಡಿದಂತಹ ಐಡಿಯಾಗಳಿವೆಲ್ಲ. ತಾರನ ಚಿಂತನೆಯನ್ನು ಒಟ್ಟು ಸೀತೆಯನ್ನು ಸುಗ್ರೀವ ಹುಡುಕಿಸದಂತೆ ಆಗಬೇಕು, ರಾಮನಿಗೆ ಸಿಟ್ಟು ಬರಬೇಕು, ರಾಮ ಸುಗ್ರೀವನನ್ನು ಕೊಲ್ಲಬೇಕು, ನಾವು ಸೀತೆ ಹುಡುಕಿ ಕೊಡಬೇಕು, ಅಂಗದನನ್ನು ರಾಜ್ಯದಲ್ಲಿ ಕೂಡಿಸಬೇಕು ಅಂತ ತನ್ನ ಸೋದರಳಿಯನ ಮೇಲಿನ ಪ್ರೀತಿಯಿಂದಾಗಿ ಇಷ್ಟೆಲ್ಲ ಸಂಚನ್ನ ಮಾಡಿದ್ದ ತಾರ. ಅದನ್ನು ಹನುಮಂತ ಹೇಳ್ತಾರೆ, ನಿಮ್ಮೆಲ್ಲರ ಗುಟ್ಟು ನನಗೆ ಗೊತ್ತಾಯಿತು, ವಿಜ್ಞಾತ ಮೇಧದ್ದಿ ಮಯಾಂಗದು, ಅಂಗದನಿಗೆ ರಾಜ್ಯಭಾರ ಮಾಡಬೇಕು ಅಂತ ನೀವೆಲ್ಲ ಇಷ್ಟು ಮಾಡ್ತಾ ಇದ್ದೀರಿ. ಸಾಧ್ಯಂ ನ ಚೈತನ್ಯಹಿ ವಾಯುಸೂನೌ, ಆದರೆ ಇದು ನ ಸಾಧ್ಯಂ, ಇದು ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ವಾಯುಸೂನು ರಾಮಪ್ರತೀಪಂ ವಚನಂ ನ ಸಹೇತ, ವಾಯುವಿನ ಮಗನಾದಂತ ಅರ್ಥಾತ್ ಈ ಹನುಮಂತ ರಾಮದೇವರಿಗೆ ವಿರುದ್ಧವಾದಂತಹ ಯಾವ ಮಾತನ್ನು ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಆಡ್ತಾ ಇರುವಂತಹ ಮಾತು ರಾಮದೇವರಿಗೆ, ರಾಮದೇವರ ಕಾರ್ಯಕ್ಕೆ ವಿರುದ್ಧವಾದಂತಹ ಮಾತು. ಹಾಗಾಗಿ ನೀವು ನನ್ನ ಕೈಯಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹನುಮಂತ ನೇರವಾಗಿ ದಂಡವನ್ನೇ ಪ್ರಯೋಗ ಮಾಡಿಬಿಡ್ತಾನೆ. ಸಮಾಧಾನ ಭೇದ ಇಲ್ಲ, ನೇರವಾಗಿ ದಂಡವನ್ನೇ.
ಅದಕ್ಕೆ ಹೇಳ್ತಾನೆ, ನಚಾಹಮಾಕೃಷ್ಟಮುಪಾಯತೋಪಿ ಶಕ್ಯ ಕಥಂಚಿತ್ ಸಕಲೈಃ ಸಮೇತೈಹಿ. ಸಕಲೈಹಿ ಸಮೇತೈಹಿ, ನೀವೆಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು ಯಾವ್ಯಾವ ಆಂಗಲ್ ಅಲ್ಲಿ ನನ್ನನ್ನ ಎಳ್ಕೊಳ್ಬಹುದು ಅಂತ ಟ್ರೈ ಮಾಡ್ಬೋದು, ಎಲ್ಲಾ ಆಂಗಲ್ಗಳಿಂದಲೂ ಕೂಡ ನನ್ನನ್ನ ನಿಮ್ಮ ಹತ್ರ ಸೆಳ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದರು ನ ಶಕ್ಯ, ಅದು ಸಾಧ್ಯ ಇಲ್ಲ. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನನ್ನನ್ನ ನಿಮ್ ಪಾರ್ಟಿಯಲ್ಲಿ ಸೇರ್ಸ್ಕೊಳ್ಳಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಸರಿ, ನೀವು ಇನ್ನೊಂದು ಮಾತು ಹೇಳಿದ್ರಿ ಹಿಂದೆ, ನಾನು ನಿನ್ನೆ ಪಾಠದಲ್ಲಿ ಕೇಳಿದ್ವಿ, ಈ ಬಿಲ ಭಾರಿ ಇದು ಅಗಮ್ಯವಾದದ್ದು, ರಾಮನಿಗೂ ಇದನ್ನ ಎಂಟ್ರಿ ಒಳಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಹನುಮಂತ ಹೇಳ್ತಾ ಇದ್ದಾನೆ, ದುರಂತ ಶಕ್ತೇಹಿ ರಾಘವಸ್ಯ ಬಿಲಮಪ್ಯದೃಶ್ಯಂ. ದುರಂತ ಶಕ್ತೇಹಿ, ಅಪಾರವಾದಂತಹ ಸಾಮರ್ಥ್ಯ ಇರುವಂತಹ ರಾಮದೇವರಿಗೆ ಈ ಬಿಲ ಯಾವುದಕ್ಕೂ ಲೆಕ್ಕ ಇಲ್ಲ. ಈಸಿಯಾಗಿ ಅತ್ಯಂತ ಸುಲಭವಾಗಿ ಈ ಬಿಲವನ್ನು ನಾಶ ಮಾಡಿ ಹಾಕ್ತಾನೆ ರಾಮಚಂದ್ರ ದೇವರು. ಹಾಗಾಗಿ ರಾಮಚಂದ್ರ ದೇವರ ಬಲದ ಮೇಲೆ ನೀವು ಅಪನಂಬಿಕೆ ಇಡಬೇಡಿ. ರಾಮದೇವರ ಕೆಪಾಸಿಟಿ ಇಲ್ಲವೇ ಇಲ್ಲ ಹಾಗೆ ಹೀಗೆ ಚಿಂತನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ರಾಮದೇವರ ಬಲ ಅದು ದುರಂತವಾದಂತಹ ಬಲ, ಯಾವುದನ್ನೂ ಕೂಡ ನಾಶ ಮಾಡುವಂತಹ ದುರಂತ ಅಂತಂದ್ರೆ ಕೊನೆ ಇರೋದು ಅಂತ, ಯಾವುದಕ್ಕೆ ಅಂತ ಇಲ್ಲವೋ ಅದು ದುರಂತ ಅಂತ. ಹೀಗೆ ಅಂತಹ ದುರಂತ ಶಕ್ತಿಯಾದಂತಹ ರಾಮದೇವರಿಗೆ ನಿಮ್ಮ ಬಿಲವನ್ನು ನಾಶ ಮಾಡೋದೇನು ದೊಡ್ಡ ವಿಚಾರವೇ ಅಲ್ಲ. ಹಾಗಾಗಿ ಸುಮ್ಮನೆ ನಿಮ್ಮ ನಿರ್ಧಾರವನ್ನು ಬಿಟ್ಟು ಸೀತೆಯನ್ನು ಹುಡುಕುವಂತ ಕಾರ್ಯಕ್ಕೆ ನಾವೆಲ್ಲ ಹೋಗೋಣ ಅಂತ ಹನುಮಂತ ಹೇಳ್ತಾ ಇದ್ದಾನೆ. ಮುಂದಿನ ಶ್ಲೋಕ, ವಚೋ ಮಮೈತದ್ಯದಿ ಚಾದರೇಣ ಗ್ರಾಹ್ಯಂ ಭವೇದ್ವಹ ತದತಿ ಪ್ರಿಯಂ ಮೇ ನಚೇದ್ಬಲಾದಪಿ ಅನಯೇ ಪ್ರವೃತ್ತಾನ್ ಪ್ರಶಾಸ್ಯ ಸನ್ಮಾರ್ಗ ಗತಾನ್ ಕರೋಮಿ. ಇತೀರಿತಂ ತತ್ ಪವನಾತ್ಮಜಸ್ಯ ಶ್ರುತ್ವಾತಿ ಭೀತಾಃ ಧೃತಮೂಕಭಾವಾಃ ಸರ್ವೇನು ಜಗ್ಮುಃ ತಮತಾದ್ರಿ ಮುಖ್ಯಂ ಮಾಹೇಂದ್ರ ಮಾಸೇದುಹು ಅಗಾಧ ಬೋಧಾಃ. ಪದಚ್ಛೇದ. ವಚಃ ಮಮ ಏತತ್ ಯದಿ ಚ ಆದರೇಣ ಗ್ರಾಹ್ಯಂ ಭವೇತ್ ವಹ ತತ್ ಅತಿಪ್ರಿಯಂ ಮೇ ನ ಚೇತ್ ಬಲಾತ್ ಅಪಿ ಅನಯೇ ಪ್ರವೃತ್ತಾನ್ ಪ್ರಶಾಸ್ಯ ಸನ್ಮಾರ್ಗಗತಾನ್ ಕರೋಮಿ ಇತಿ ಈರಿತಂ ತತ್ ಪವನಾತ್ಮಜಸ್ಯ ಶ್ರುತ್ವಾ ಅತಿಭೀತಾಃ ಧೃತಮೂಕಭಾವಾಃ ಸರ್ವೇ ಅನುಜಗ್ಮುಃ ತಂ ಅಥ ಅದ್ರಿಮುಖ್ಯಂ ಮಾಹೇಂದ್ರಂ ಆಸೇದುಹು ಅಗಾಧ ಬೋಧಾಃ. ಇಷ್ಟೇಳಿ ಹನುಮಂತ ಹೇಳ್ತಾನೆ, ವಚೋ ಮಮೇತದ್ಯದಿ ಚಾದರೇಣ, ನಾನಿಷ್ಟೆಲ್ಲ ನಿಮಗೆ ಬುದ್ಧಿವಾದ ಹೇಳಿದ್ದೇನೆ, ನನ್ನ ಈ ವಚ ಮಾತನ್ನ ನೀವು ಆದರದಿಂದಾಗಿ ಪ್ರೀತಿಯಿಂದಾಗಿ ಸ್ವೀಕಾರ ಮಾಡಿದರೆ ಅದು ನನಗೆ ಅತಿ ಪ್ರಿಯಮ್ಮೆ, ನನಗೆ ಅದು ತುಂಬಾ ಸಂತೋಷ. ಇಲ್ಲಿ ಗ್ರಾಹ್ಯಂ ಭವೇತ್ ವಹ ಅಂತಿದೆ. ವಹ ಅಂದ್ರೆ ನಿಮಗೆ ಅಂತ, ನಹ ಅಂದ್ರೆ ನಮಗೆ, ವಹ ಅಂದ್ರೆ ನಿಮಗೆ ಅಂತ ಸಂಸ್ಕೃತದಲ್ಲಿ ಅರ್ಥ. ಗ್ರಾಹ್ಯಂ ಭವೇದ್ವಹ ತದತಿ ಪ್ರಿಯಮ್ಮೆ, ನಿಮಗೆ ನನ್ನ ಮಾತನ್ನು ಪ್ರೀತಿಯಿಂದ ನೀವು ಸ್ವೀಕಾರ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಇನ್ನೊಂದು ಇಲ್ಲವೇ ಇಲ್ಲ. ನಿಮಗೆ ಭಾರೀ ಸಂತೋಷ ನನ್ನ ಮಾತನ್ನು ನೀವು ಕೇಳಿದರೆ. ಸರಿ, ನಾನು ನಿಮ್ಮ ಮಾತನ್ನು ಕೇಳೋದಿಲ್ಲ, ನೀನ್ ಯಾರು ದೊಣ್ಣೆ ನಾಯಕ, ನಿನ್ ಮಾತನ್ನ ಕೇಳೋದಿಲ್ಲ, ನಿನ್ ದಾರಿ ನಿನಗೆ ನನ್ನ ದಾರಿ ನನಗೆ ಅಂತ ಹೇಳಿಬಿಟ್ರೆ, ನಚೇದ್ ಬಲಾನಪ್ಯನಯೇ ಪ್ರವೃತ್ತಾನ ಪ್ರಶಾಸ್ಯ ಸನ್ಮಾರ್ಗಗತಂ ಕರೋಮಿ ಅಂತ ನಿಮ್ಮನ್ನೆಲ್ಲರನ್ನು ಕೂಡ ಫೋರ್ಸ್ಫುಲ್ ಆಗಿ ನಾನೇನ್ ಮಾಡ್ತೇನೆ, ಒಳ್ಳೆಯ ಮಾರ್ಗದಲ್ಲಿ ನಿಮ್ಮನ್ನ ತರ್ತೇನೆ. ನೀವೆಲ್ಲರೂ ಕೂಡ ಕೆಟ್ಟ ಮಾರ್ಗದಲ್ಲಿ ಹೋಗ್ತಾ ಇದ್ದೀರಿ. ಕೆಟ್ಟ ಮಾರ್ಗದಲ್ಲಿ ಹೋಗ್ತಾ ಇರುವಂತಹ ನಿಮ್ಮನ್ನ ಬಲಾತ್ಕಾರವಾಗಿ ಆದರೂ ಕೂಡ, ಫೋರ್ಸ್ಫುಲ್ ಆಗಿ ಆದರೂ ಕೂಡ ನಾನೇನ್ ಮಾಡ್ತೇನೆ, ಒಳ್ಳೆಯ ಮಾರ್ಗಕ್ಕೆ ಕರೆತರ್ತೇನೆ. ಒಟ್ಟಿನಲ್ಲಿ ನಿಮ್ಮನ್ನಂತೂ ಒಳ್ಳೆಯ ಮಾರ್ಗದಲ್ಲಿ ನಡೆಸುವುದು ನನ್ನ ಕರ್ತವ್ಯ ಹನುಮಂತ ಹೇಳ್ತಾನೆ. ಇಷ್ಟು ಹೇಳಿದಾಗ ಸ್ವಲ್ಪ ಹೆದರಿಕೆ ಆಗತ್ತೆ ಎಲ್ಲ ಕಪಿಗಳಿಗೆ. ಯಾಕೆಂದ್ರೆ ಹನುಮಂತ ಏನು ಅಂತ ಗೊತ್ತವರಿಗೆಲ್ಲ. ಇತೀರಿತಂ ತತ್ ಪವನಾತ್ಮಜಸ್ಯ, ಪವನಾತ್ಮಜನಾದಂತಹ ಹನುಮಂತ ದೇವರ ಈ ಮಾತನ್ನ ಕೇಳಿದಾಗ, ಶ್ರುತ್ವ ಕೇಳಿದಾಗ ಅತಿಭೀತ ಧೃತ ಮೂಕಭಾವ, ಅವರಿಗೆ ತುಂಬಾ ಹೆದರಿಕೆ ಆಗ್ಬಿಡ್ತು. ಧೃತ ಮೂಕಭಾವ, ಇಲ್ಲಿ ತನಕ ಭಾರಿ ಅದು ಮಾಡೋಣ ಇದು ಮಾಡೋಣ, ರಾಜ್ಯ ಶಿವ ಕಟ್ಟೋಣ, ಅಂಗದನೇ ರಾಜ, ತಾರನೇ ಯುವರಾಜ, ಜಾಂಬವಂತನೇ ಸೇನಾಧಿಪತಿ, ಹಾಗೆ ಹೀಗೆ ಅಂತ ಭಾರಿ ಭಾರಿ ಮಾತಾಡ್ತಾ ಇದ್ದಂತಹ ಪ್ರತಿಯೊಬ್ಬ ಕಪಿಗಳು ಕೂಡ ಏನಾದರೂ ಗಪ್ಚುಪ್, ಧೃತ ಮೂಕಭಾವಾಹ, ಮೂಕರಾಗಿ ಬಿಟ್ರು.
ಸರ್ವೇನು ಜಗ್ಮುಹು ಅಥ ಅದಾದ್ರಿ ಮುಖ್ಯಂ. ಸರಿ, ಹನುಮಂತ ಹೇಳಿದ, ಸರಿ ತಪ್ಪೇನೋ ಮಾಡಿದ್ದೀರಿ, ಮುಂದೆ ತಪ್ಪು ಮಾಡೋದು ಬೇಡ ಅಂತ ಎಲ್ಲರಿಗೂ ಬುದ್ಧಿವಾದವನ್ನು ಹೇಳಿ ತಾನೇ ಮಾಡಿದ. ಸರ್ವೇನು ಜಗ್ಮುಹು ಅಥ ಅದ್ರಿ ಮುಖ್ಯಂ. ಅದ್ರಿ ಮುಖ್ಯ ಅಂದ್ರೆ, ಅದ್ರಿ ಅಂದ್ರೆ ಪರ್ವತ, ಪರ್ವತ ಶ್ರೇಷ್ಠವಾದಂತಹ ಮಹೇಂದ್ರ ಪರ್ವತವನ್ನ ಆಸೇದುಹು ಅಗಾಧ ಬೋಧಾಹ. ಆಚಾರ್ಯರು ಇಲ್ಲಿ ಒಂದು ವಿಶಿಷ್ಟವಾದ ಪದವನ್ನು ಪ್ರಯೋಗ ಮಾಡಿದ್ದಾರೆ. ಅಗಾಧ ಬೋಧಾಹ. ಬೋಧ ಅಂದ್ರೆ ಜ್ಞಾನ, ಅಗಾಧ ಬೋಧ ಅಂದ್ರೆ ಭಾರಿ ಜ್ಞಾನ. ದೊಡ್ಡ ಜ್ಞಾನಿಗಳಾದಂತಹ ಆ ಕಪಿಗಳೆಲ್ಲರೂ ಕೂಡ ಹನುಮಂತನನ್ನ ಹಿಂಬಾಲಿಸಿಕೊಂಡು ತಾವಿಲ್ಲಿಗೆ ಬಂದ್ರು, ಅದ್ರಿಮುಖ್ಯಕ್ಕೆ, ಮಹೇಂದ್ರ ಪರ್ವತಕ್ಕೆ ಬಂದ್ರು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಪಿಗಳನ್ನ ಆಚಾರ್ಯರು ಕರೆದಿದ್ದೇನು? ಅಗಾಧ ಬೋಧರು ಅಂತ, ದೊಡ್ಡ ಜ್ಞಾನಿಗಳು ಅಂತ. ಹಾಗಾದ್ರೆ ದೊಡ್ಡ ಜ್ಞಾನಿಗಳಾದಂತಹ ದೇವಾಂಶ ಸಂಭೂತರಾದಂತಹ ಈ ತಾರ ಆಗಲಿ, ಅಂಗದ ಆಗಲಿ, ಜಾಂಬವಂತ ಆಗಲಿ, ದೊಡ್ಡ ದೊಡ್ಡ ದೇವಾಂಶ ಸಂಭೂತರವರೆಲ್ಲರೂ ಕೂಡ. ಅಂತಹ ದೇವಾಂಶ ಸಂಭೂತರಾದಂತಹ ಇಷ್ಟು ದೊಡ್ಡ ಜ್ಞಾನಿಗಳು ರಾಮನ ವಿಚಾರದಲ್ಲಿ, ಸಾಕ್ಷಾತ್ ಪರಮಾತ್ಮನ ವಿಚಾರದಲ್ಲಿ ಇಂತಹ ಕೆಟ್ಟ ಆಲೋಚನೆ ಯಾಕೆ ಮಾಡಿದ್ರು ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ವ್ಯಾಖ್ಯಾನಕಾರ ಹೇಳ್ತಾರೆ, ಸಮಯ, ಸಂದರ್ಭ ಅಥವಾ ಆಸೆ ಅನ್ನುವುದು ಎಂತಹ ದೇವತೆಗಳನ್ನು ಕೂಡ ಅಲಗಾಡಿಸಿ ಬಿಡುತ್ತೆ. ಅದಕ್ಕೆ ಪರಶುಕ್ಲತ್ರಯರು ಅಂತ ಲಕ್ಷ್ಮಿ, ಬ್ರಹ್ಮವಾಯುಗಳು ಮತ್ತು ಭಾರತಿ ಸರಸ್ವತಿಯರು, ಈ ಮೂವರು ಮಾತ್ರ ಪರಮಾತ್ಮನ ವಿಷಯದಲ್ಲಿ ಪರಿಶುದ್ಧ ಜ್ಞಾನ ಇರುವಂಥವರು. ಪರಮಾತ್ಮನಿಗೆ ಯಾವತ್ತೂ ವಿರೋಧವನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಉಳಿದ ದೇವಾನುದೇವತೆಗಳಿಗೆ ಪರಮಾತ್ಮನ ಮಹಾತ್ಮ್ಯ ಜ್ಞಾನ, ಸರ್ವೋತ್ತಮತ್ವ ಜ್ಞಾನ ಎಲ್ಲವೂ ಇರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವರಲ್ಲಿರುವಂತಹ ದೋಷದಿಂದಾಗಿ ಪರಮಾತ್ಮನಿಗೂ ವಿರೋಧವನ್ನು ಮಾಡ್ತಾರೆ. ಮೂಲ ರೂಪದಲ್ಲಿ ಇದ್ದಾಗ್ಲೇನೆ ಮಾಡ್ತಾರೆ. ಈಗಂತೂ ಮನುಷ್ಯ ಅವತಾರವನ್ನು ಮಾಡಿದ್ದಾರೆ. ಹಾಗಾಗಿ ಅವರಲ್ಲಿದ್ದಂತಹ ಒಂದು ದೇವತ್ವ ಸ್ವಲ್ಪ ಹೊತ್ತು ವಿಪರೀತವಾಗಿ ನಟಿಸಿತು. ಹಾಗಾಗಿ ಏನಾಯಿತು, ಅವರಿಂದಾಗಿ ಸ್ವಲ್ಪ ವಿರೋಧ ಎಂಬುದು ಆಯಿತು. ಇಷ್ಟು ಮಾತ್ರಕ್ಕೆ ನಾವು ಅವರನ್ನ ಕಡಿಮೆ ಅಂತ ಭಾವಿಸಬಾರದು ಅಂತ. ಜಾಂಬವಂತ ರಾಮನಿಗೆ ವಿರೋಧ ಮಾಡಿಬಿಟ್ಟ, ನಾವು ನೋಡಿದ್ರೆ ಜಾಂಬವಂತ ಭಾರಿ ರಾಮ ಭಕ್ತ ಹಾಗೆ ಹೀಗೆ ಅಂತೆಲ್ಲ ಹೇಳ್ತೇವೆ, ಇದು ಮಾಡ್ತೇವೆ. ಅಂತಹ ಜಾಂಬವಂತನಿಗೆ ರಾಮನಿಗೆ ವಿರೋಧ ಮಾಡಿಬಿಟ್ಟ, ಓಕೆ ಅಂತ ಹೇಳ್ಬಿಟ್ಟ ಅಂತ ನಾವು ಜಾಂಬವಂತನ ಕಡಿಮೆ ಮಾಡೋದಾಗಲಿ, ಅಂಗದನನ್ನ ಕಡಿಮೆ ಮಾಡೋದಾಗಲಿ ಸರ್ವಥ ಮಾಡಬಾರದು. ಎಲ್ಲರಲ್ಲೂ ದೋಷ ಇದ್ದೇ ಇರುತ್ತೆ. ಏನೋ ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಅವರಿಂದ ಒಂದು ಅಚಾತುರ್ಯ ಆಯಿತು. ಆದರೆ ಹನುಮಂತರ ಮಾತು ಕೇಳಿದ ಮೇಲೆ ಮತ್ತೆ ಸರಿಯಾದಂತ ಮಾರ್ಗಕ್ಕೆ ಬಂದರು. ಹಾಗೆ ಇದನ್ನು ತಿಳಿಸಲಿಕ್ಕೋಸ್ಕರ ಆಚಾರ್ಯರು ಅಗಾಧ ಬೋಧಾಹ, ಬರೀ ಜ್ಞಾನಿಗಳು ಅಂತ ಹೇಳಿಲ್ಲ, ಅಗಾಧ ಬೋಧಾಹ, ಭಾರೀ ದೊಡ್ಡ ಜ್ಞಾನಿಗಳು ಇವರೆಲ್ಲರೂ ಕೂಡ. ಯಮಧರ್ಮರಾಜ ಅಂದ್ರೆ ಧರ್ಮಕ್ಕೆ ಅಭಿಮಾನಿ ದೇವತೆ, ಅಂತಹ ಯಮಧರ್ಮರಾಜ ಆಗಲಿ, ಈ ಯಾವ ತಾರಾ ಸಾಕ್ಷಾತ್ ಬೃಹಸ್ಪತ್ಯಾಚಾರ್ಯರು, ದೇವತೆಗಳ ಗುರುಗಳು.
ಅಂಗದ, ಸೋಮ, ಹೀಗೆ ಎಲ್ಲರೂ ಕೂಡ ದೊಡ್ಡ ದೊಡ್ಡ ದೇವಾಂಶ ಸಂಭೂತರು, ಸಾಕ್ಷಾತ್ ದೇವತೆಗಳೇ ಅವತಾರ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ದೊಡ್ಡ ಜ್ಞಾನಿಗಳೇ. ಸಂದರ್ಭಕ್ಕೆ ಅನುಗುಣವಾಗಿ ಒಂದೇನೋ ಅಚಾತುರ್ಯ ನಡೆಯಿತು, ಮತ್ತೆ ಒಳ್ಳೆಯ ಮಾರ್ಗಕ್ಕೆ ಬಂದರು. ಅಂತಹ ಜ್ಞಾನಿಗಳಾದಂತಹವರೆಲ್ಲರೂ ಕೂಡ ಮಹೇಂದ್ರ ಪರ್ವತಕ್ಕೆ ಬಂದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮಹೇಂದ್ರ ಪರ್ವತಕ್ಕೆ ಬಂದ ಮೇಲೆ ಪರ್ವತವನ್ನು ನೋಡ್ತಾರೆ. ಅಲ್ಲಿಂದ ಮುಂದೆ ಏನು ಚಿಂತನೆ ಮಾಡಿದರು, ಅಲ್ಲಿಂದ ಮುಂದೆ ಸಂಪಾತಿಯ ಒಂದು ಪ್ರಸಂಗ ಬರುತ್ತೆ. ಇನ್ನು ಸುಮಾರು 12 ಶ್ಲೋಕ ಈ ಅಧ್ಯಾಯ ಮುಗಿಯುತ್ತೆ. ಈ ಅಧ್ಯಾಯ ಆದ ಮೇಲೆ ಪ್ರಸಿದ್ಧವಾದಂತಹ ಸುಂದರಕಾಂಡ. ಆ ಸುಂದರಕಾಂಡ ಹನುಮಂತ ಲಂಕೆಗೆ ಹಾರಿದ್ದು, ಅಲ್ಲಿ ಸೀತೆಯನ್ನು ಕಂಡದ್ದು, ಲಂಕೆಯನ್ನು ಸುಟ್ಟಿದ್ದು, ಮತ್ತೆ ವಾಪಸ್ ಬಂದಿದ್ದು ಮುಂತಾದ ವಿಚಾರಗಳು 7ನೇ ಅಧ್ಯಾಯದಲ್ಲಿ ಬರ್ತವೆ. ಮುಂದೆ ಉಳಿದ 47ನೇ ಶ್ಲೋಕದ ಚಿಂತನೆಯನ್ನ ನಾಳೆ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ.